ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಯಲಹಂಕ ತಾಲ್ಲೂಕು ಜಾಲ ಹೋಬಳಿಯ ದೊಡ್ಡಜಾಲ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಎ.ನಾಗರಾಜುರವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಮಹೇಶ್ ರವರು, ಬೈರೇಗೌಡರವರು, ಅಭಿವೃದ್ಧಿ ಅಧಿಕಾರಿ ವೆಂಕಟರಂಗನ್, ಕಾರ್ಯದರ್ಶಿ ಸಂತೋಷ್, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ಶ್ರೀನಿವಾಸ್, ಪಂಚಾಯಿತಿಯ ಎಲ್ಲಾ ಸದಸ್ಯರುಗಳು ಹಾಗೂ ಸಿಬ್ಬಂದಿ, ಮುಖಂಡರಾದ ಮಂಜುನಾಥ್, ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ಪಂಚಾಯಿತಿ ಬೇಗೂರು ವಾರ್ಡ್ನ ಸದಸ್ಯನಾದ ಎ.ನಾಗರಾಜ್ ನನ್ನ ಹೆಸರು. ಅಂತಿಮವಾಗಿ ಇನ್ನು 2 ತಿಂಗಳು ಮಾತ್ರ ಗ್ರಾಮ ಪಂಚಾಯಿತಿ ಅಧಿಕಾರ ಇರೋದು. ಬೈರೇಗೌಡ ಅನ್ನೋರು ರಾಜೀನಾಮೆ ಕೊಟ್ಟು ಅವರ ತೆರವಾದ ಸ್ಥಾನಕ್ಕೆ ನಾನು ಅಧ್ಯಕ್ಷನಾಗಿ ಅವಿರೋಧವಾಗಿ ನಮ್ಮ ಸದಸ್ಯರೆಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕ ವಂದನೆಗಳು. ಇನ್ನು ನಮ್ಮ ಅವಧಿನೇ ಇರೋದು ಫೆಬ್ರವರಿ ಒಳಗೆ. ಆ ಥರ ಕಾಮಗಾರಿಗಳದ್ದೇನು ಕಾರ್ಯಕ್ರಮ ಇರಲ್ಲ. ಇರೋದ್ರಲ್ಲಿ ಏನು ಅಧಿಕಾರ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ ಅಷ್ಟೇ. ಇದಕ್ಕೆ ನನಗೆ ಅಧ್ಯಕ್ಷರಾಗಲು ಸಹಕರಿಸಿದ ನನ್ನ ಗ್ರಾಮದ ಎಲ್ಲ ಬಾಂಧವರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ. ಹಾಗೂ ಸದಸ್ಯರುಗಳಿಗೂ ಎಲ್ರಿಗೂ ನಾನು ಸ್ವಾಗತ.
ಅಲ್ಲ ಅಲ್ಲ, ಕೃಷ್ಣ ಬೈರೇಗೌಡರು ಸಮ್ಮುಖದಲ್ಲಿ.
ನಮ್ಮ ಶಾಸಕರು ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಎಲ್ಲ ನಡೆದು ಅವ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳು.